ಎಲ್ಲರಿಗೂ ನಮಸ್ಕಾರ. Athe Sose Aduge Maneಗೆ ಸ್ವಾಗತ. ಈ ವಿಡಿಯೋದಲ್ಲಿ ಪುಂಡಿ ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಎಣ್ಣೆ, ಕರಿಬೇವು, ಜೀರಿಗೆ, ಸಾಸಿವೆ, ಇದು ಜೀರಿಗೆ ಅದರೊಳಗೆ ಹಾಕೋಕ್ಕೆ, ಅರಿಶಿನ ಪುಡಿ, ಬೆಳ್ಳುಳ್ಳಿ ಒಂದು ಇಪ್ಪತ್ತು ಎಸಳು ಇದ್ದಾವೆ, ಮೆಣಸಿನ್ಕಾಯಿ ಪೇಸ್ಟು, ಉಪ್ಪು, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿರೋದು, ಕಡಲೆಬೇಳೆ, ಪುಂಡಿ ಸೊಪ್ಪು. ಇದು ಇದು ದಪ್ಪ ದಪ್ಪಗಿದೆ ಈ ಥರ. ಇದನ್ನು ಸ್ವಲ್ಪ ಕಟ್ ಮಾಡಿಬಿಟ್ಟು ಈ ಥರ ಇಟ್ಕೊಂಡಿದ್ದೀನಿ ನಾನು. ಕುಕ್ಕರ್ ತೊಗೊಂಡಿದ್ದೀನಿ. ಇದು ಒಂದು ಬಟ್ಲ ಇದೆ. ಇದನ್ನು ಒಂದು ಬಟ್ಲ ಕಡಲೆಬೇಳೆ, ಇದನ್ನು ತೊಳ್ಕೊಂಡು ನಾನು ಕುದಿಯೋಕೆ ಇಡ್ತೀನಿ. ಇದನ್ನು ತೊಳ್ಕೊಂಬಿಟ್ಟು ಚೆನ್ನಾಗಿ ಒಂದು ಎರಡು ಮೂರು ಸರಿ ತೊಳ್ಕೊಳ್ರಿ. ತೊಳ್ಕೊಂಡಾದ್ಮೇಲೆ ಮತ್ತೆ ಬೇರೆ ನೀರು ಹಾಕ್ಬಿಟ್ಟು ಎಂಟು ಏಳರಿಂದ ಎಂಟು ವಿಷಲ್ ಓಡಿಸ್ರಿ. ಇದು ತುಂಬ ದಪ್ಪ ಇದೆ ತೊಗರಿ ಕಡಲೆಬೇಳೆ, ಹಂಗಾಗಿ ಎಂಟು ವಿಷಲ್ ಓಡಿಸ್ತೀನಿ ನಾನು. ಇದನ್ನೆಲ್ಲ ಕುದಿಯೋಕೆ ಇಟ್ಮೇಲೆ ಎಂಟು ವಿಷಲ್ ಆದಮೇಲೆ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ ನಾನು.
A few minutes later.
ಎಂಟು ವಿಷಲ್ ಆಗಿದೆ. ಇದನ್ನು ತೋರಿಸ್ತೀನಿ ನಾನು ಬೇಳೆ ಕುದ್ದಿದೆಯಾ ಇಲ್ಲ ಅಂತ. ಈ ಥರ ಮೆತ್ತಗಾಗಬೇಕು. ಈ ಥರ ಈ ಥರ ಮೆತ್ತಗಾದರೆ ಪಲ್ಯ ಚೆನ್ನಾಗಿ ಬರುತ್ತೆ, ಮಸಿಯೋಕ್ಕೂ ಚೆನ್ನಾಗಾಗುತ್ತೆ. ಎಂಟು ವಿಷಲ್ ಆಗಿದೆ, ಇಷ್ಟು ಮೆತ್ತಗಾಗಿದೆ ಇದು. ಇದಕ್ಕೆ ನಾನು ಸೊಪ್ಪೆಲ್ಲ ಹಾಕ್ಕೊತೀನಿ ಈಗ. ಇಷ್ಟು ಪುಂಡಿ ಸೊಪ್ಪು ಸಣ್ಣದಾಗಿರೋದು ಒಂದು ಕಟ್ಟಷ್ಟಿದೆ ಇದು. ಇದಿಷ್ಟನ್ನು ಹಾಕ್ಕೊತೀನಿ ನಾನೀಗ. ಇದಕ್ಕೆ ಹೆಚ್ಚು ಹಾಕ್ಕೊಂಡಿದ್ದೀನಿ ಇದನ್ನು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸಿನ್ಕಾಯಿ ಪೇಸ್ಟ್ ಇದು ನೀವು ಖಾರಕ್ಕೆ ತಕ್ಕನಂಗೆ ನೋಡ್ಕೊಂಡು ಹಾಕ್ಕೊಳ್ರಿ. ಬೆಳ್ಳುಳ್ಳಿ ಒಂದು ಇಪ್ಪತ್ತು ಎಸ್ಲಿದೆ ಬೆಳ್ಳುಳ್ಳಿ. ಇದು ಬೆಳ್ಳುಳ್ಳಿ ಇದ್ದಷ್ಟು ಚೆನ್ನಾಗಿ ಬರುತ್ತೆ, ಹಾಗಾಗಿ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಒಂದು ಇಡಿಯಷ್ಟು, ಆಮೇಲೆ ಜೀರಿಗೆ ಸ್ವಲ್ಪ, ಸ್ವಲ್ಪ ಅರಿಶಿನ ಪುಡಿ. ಇಷ್ಟು ಹಾಕ್ಬಿಟ್ಟು ಮತ್ತೆ ಒಂದೇ ಒಂದು ವಿಷಲ್ ಹೊಡ್ಸೋಣ. ಸ್ವಲ್ಪನೇ ನೀರು ಹಾಕ್ಕೊತೀನಿ ನಾನೀಗ. ಉಪ್ಪು ಇದು ಸ್ವಲ್ಪ ಹಿಂಗೆ ಒಳಗೆ ಮಾಡ್ಕೊಳ್ರಿ, ಹಿಂಗೆ ಎಲ್ಲ ಸೊಪ್ಪೆಲ್ಲ ಉಪ್ಪು ಎಲ್ಲ ಒಳಗೆ ಹೋಗುತ್ತೆ. ಒಂದು ಒಂದೇ ಒಂದು ವಿಷಲ್ ಹೊಡಿಸ್ರಿ ಸಾಕಷ್ಟೇ. ಮುಚ್ಚಿ ಮತ್ತೆ ಇಡ್ತೀನಿ ನಾನು ಸೊಪ್ಪೆಲ್ಲ ಕುದಿಯೋದಕ್ಕೆ. ಒಂದು ವಿಷಲ್ ಆಗಿದೆ. ಸೊಪ್ಪು ಹಾಕಿದ್ಮೇಲೆ ಖಾರ ಉಪ್ಪು ಸೊಪ್ಪು ಎಲ್ಲ ಹಾಕಿದ್ನೆಲ್ಲ ಒಂದು ವಿಷಲ್ ಹೊಡ್ಸಿದ್ದೀನಿ, ತೆಗಿತೀನಿ ಈಗ. ನೋಡಿ ಇಷ್ಟು ಮೆತ್ತಗಾಗಿದೆ ಈಗ. ಇದನ್ನು ಪಲ್ಯ ಮಸೆ ಗುಂಡು ಇರುತ್ತಲ್ಲ, ಅದರಲ್ಲಿ ಚೆನ್ನಾಗಿ ಮೆತ್ತಗೆ ಮಾಡ್ಕೋಬೇಕು. ಇದನ್ನ ಪಲ್ಯ ಮಸೆ ಗುಂಡು ತೊಗೊಂಡು ಚೆನ್ನಾಗಿ ಮೆತ್ತಗೆ ಮಾಡ್ಕೊಂಡ್ರೆ ನುಣ್ಣಗೆ ಆಗುತ್ತೆ ಚೆನ್ನಾಗಿ. ಇದನ್ನು ತೊಗೊಂಡು ಈ ಥರ ಮೆತ್ತಗೆ ಮಾಡ್ಕೋಬೇಕು. ಇದನ್ನ ನಮಗೆ ಎಷ್ಟು ನೈಸಾಗಿ ಬೇಕೋ ಅಷ್ಟು ನೈಸಾಗಿ ಈ ಥರ ಮಾಡ್ಕೋಬೇಕು ಇದನ್ನ. ನೀರು ನೀರು ಏನು ಹಾಕೋದು ಬೇಕಾಗಿಲ್ಲ, ಹಿಂಗೆ ಇರಲಿ ಇದು. ಬೆಳ್ಳುಳ್ಳಿನೂ ಮೆತ್ತಗಾಗಲ್ಲ, ಇದೇ ಥರ ಇರ್ತವೆ ಹಿಂಗೇನೆ. ಇದು ಬಿಸಿ ಇರೋದ್ರಿಂದ ಬೆಳ್ಳುಳ್ಳಿ ಹಿಂಗೆ ಇರುತ್ತೆ. ಮೊದಲೇ ಹಾಕ್ಬಿಟ್ರೆ ಮೆತ್ತಗಾಗ್ಬಿಟ್ಟಿರ್ತವೆ, ಈಗ ಹಿಂಗೆ ಇರುತ್ತೆ. ಹಿಂಗೆ ಇದ್ದರೆ ಚೆನ್ನಾಗಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಇದು. ಇಷ್ಟಾದರೆ ಸಾಕು, ಇಷ್ಟು ನುಣ್ಣಗಾದರೆ ಸಾಕಿದು.
ಮಸ್ಕೊಂಡಾಗಿದೆ. ಇದಕ್ಕೆ ಜೀರಿಗೆ, ಸಾಸಿವೆ, ಕರಿಬೇವು, ಎಣ್ಣೆ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಾಕ್ತೀನಿ ನಾನೀಗ. ಇದನ್ನು ಮಿಕ್ಸ್ ಮಾಡ್ಕೋಬೇಕೀಗ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಎಣ್ಣೆ ಎಲ್ಲ ಕಡೆಗೂ ಮತ್ತು ಜೀರಿಗೆ ಸಾಸಿವೆ ಎಲ್ಲ ಕಡೆಗೂ ಮಿಕ್ಸ್ ಆಗುತ್ತೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ರಿ, ಈಗ ಚೆನ್ನಾಗಿರುತ್ತೆ ಅವಾಗ. ಇದನ್ನು ಹ್ಞೂ ಇಷ್ಟು ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ರಿ. ಜೀರಿಗೆ ಸಾಸಿವೆ ಎಲ್ಲ ಹಾಕಿದ್ಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನ. ಇಷ್ಟಾದರೆ ಆಯಿತು. ಪುಂಡಿ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ರೊಟ್ಟಿ ಜೊತೆಗೆ, ಬಿಸಿ ಅನ್ನದ ಜೊತೆಗೆ, ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ. ಹೇಗಿದೆ ಅಂತ ಕಮೆಂಟ್ ಮಾಡಿ.